ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಇಂದು ನಾವು ಒಂದು ಅತ್ಯಂತ ಪವಿತ್ರವಾದ ಪುಣ್ಯಪ್ರದವಾದ ವ್ರತದ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಅದುವೇ ಪಾಪಾಂಕುಶ ಏಕಾದಶಿ. ಈ ಏಕಾದಶಿಯ ಹೆಸರು ಕೇಳಿದ್ರೆ ಏನು ಗೊತ್ತಾಗುತ್ತೆ ಅಂತಂದರೆ, ಪಾಪ ಅಂದರೆ ಪಾಪಗಳು, ಅಂಕುಶ ಅಂತ ಅಂದರೆ ನಿಯಂತ್ರಣ ಅಥವಾ ನಾಶ. ಅಂದರೆ ನಮ್ಮ ಎಲ್ಲ ಪಾಪಗಳನ್ನು ಅಳಿಸಿ ಹಾಕುವ ಶಕ್ತಿ ಹೊಂದಿರುವ ಏಕಾದಶಿ. ಆದ್ದರಿಂದ ಇದನ್ನು ಪಾಪ ಕಳೆವ ಏಕಾದಶಿ ಅಂತಲೂ ಕೂಡ ಕರೀತಾರೆ. ಪಾಪಾಂಕುಶ ಏಕಾದಶಿಯ ಮಹತ್ವ ಏನು ಅಂತ ನೋಡೋದಾದರೆ, ಪುರಾಣಗಳಲ್ಲಿ ಹೇಳಿರುವಂತೆ ಜ್ಞಾನವಾಗಲಿ ಅಥವಾ ಅಜ್ಞಾನವಾಗಲಿ ನಾವು ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗಿ ಈ ವ್ರತವನ್ನು ಆಚರಣೆ ಮಾಡಲೇಬೇಕು. ಈ ದಿನ ಶ್ರೀಹರಿಯನ್ನ ಅಂದರೆ ವಿಶೇಷವಾಗಿ ಪದ್ಮನಾಭ ಸ್ವರೂಪದ ವಿಷ್ಣುವನ್ನು ಪೂಜಿಸಿದರೆ ಆತನ ಕೃಪೆಯಿಂದ ಪಾಪಗಳು ಅಳಿದು ಹೋಗುತ್ತವೆ. ಅಷ್ಟೇ ಅಲ್ಲ, ಈ ಏಕಾದಶಿ ವ್ರತವನ್ನು ಆಚರಣೆ ಮಾಡೋದ್ರಿಂದ 100 ಸೂರ್ಯಯಾಗ ಹಾಗೂ 1000 ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯಫಲ ದೊರೆಯುತ್ತದೆ ಎಂದು ಶ್ರದ್ಧೆಯಿಂದ ನಂಬಲಾಗಿದೆ. ಭಗವಾನ್ ವಿಷ್ಣುವಿನ ಅನುಗ್ರಹದಿಂದ ಭಕ್ತರ ಎಲ್ಲ ಇಷ್ಟಾರ್ಥಗಳು ಈಡೇರಲು ಸಾಧ್ಯ. ಈ ಕಾರಣಕ್ಕಾಗಿಯೇ ಈ ಏಕಾದಶಿ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಹೇಳಲಾಗಿದೆ. ಹಾಗಾದರೆ ಈ ಏಕಾದಶಿ ವ್ರತವನ್ನು 2025ರಲ್ಲಿ ಯಾವಾಗ ಆಚರಣೆ ಮಾಡ್ತೀವಿ ಅಂದರೆ ಅಕ್ಟೋಬರ್ 3ನೇ ತಾರೀಕು, ಅಂದರೆ ಶುಕ್ರವಾರ. ಏಕಾದಶಿಯ ತಿಥಿ ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ 2ನೇ ತಾರೀಕು ಸಂಜೆ 7:10ದಿಂದ. ಏಕಾದಶಿ ತಿಥಿ ಕೊನೆಗೊಳ್ಳುವಂಥದ್ದು ಅಕ್ಟೋಬರ್ 3ನೇ ತಾರೀಕು ಸಂಜೆ 6:32ಕ್ಕೆ. ಸೂರ್ಯೋದಯದ ತಿಥಿಯನ್ನು ಪರಿಗಣಿಸಿ ನಾವು ಏಕಾದಶಿ ವ್ರತವನ್ನು ಆಚರಣೆ ಮಾಡುವಂಥದ್ದು ಅಕ್ಟೋಬರ್ 3ನೇ ತಾರೀಕು. ಇನ್ನು ಪಾರಣ ಸಮಯ ಬಂದ್ಬಿಟ್ಟು ಅಕ್ಟೋಬರ್ 4ನೇ ತಾರೀಕು ಬೆಳಗ್ಗೆ 6:09ದಿಂದ ಬೆಳಗ್ಗೆ 8:33ವರೆಗೆ ಇರುತ್ತೆ. ಈ ಟೈಮಲ್ಲಿ ನೀವು ಉಪವಾಸವನ್ನು ಮುರಿಬಹುದು. ಹಾಗಾದರೆ ಈ ಏಕಾದಶಿಯ ಪೂಜೆ ವಿಧಾನ ಏನು ಅಂತ ನೋಡೋದಾದರೆ, ಏಕಾದಶಿಯ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧವಾಗಿ ದೇವರ ಪೂಜೆಗೆ ಸಿದ್ಧರಾಗಬೇಕು. ಮೊದಲು ದೇವರ ಕೋಣೆಯಲ್ಲಿ ದೀಪವನ್ನು ಬೆಳಗಬೇಕು. ಗಂಗಾಜಲದಿಂದ ಶ್ರೀ ವಿಷ್ಣುವಿಗೆ ಅಭಿಷೇಕ ಮಾಡುವುದು ಅತ್ಯಂತ ಪುಣ್ಯಕರ. ಮನೆಯಲ್ಲಿ ಮೂರ್ತಿ ಇಲ್ಲದೆ ಚಿತ್ರವಿದ್ದರೂ ಸಹ ಅದರ ಮೇಲೆ ಗಂಗಾಜಲವನ್ನು ಸಿಂಪಡಿಸಬಹುದು. ನಂತರ ಹೂವುಗಳು ಮತ್ತು ತುಳಸಿ ಎಲೆಗಳನ್ನು ಅರ್ಪಿಸಬೇಕು. ವಿಷ್ಣು ಭಗವಾನ್ಗೆ ತುಳಸಿ ಎಲೆಗಳು ಅಂದರೆ ಅತ್ಯಂತ ಪ್ರಿಯವಾದವು. ಸಾಧ್ಯವಾದರೆ ದಿನವಿಡೀ ಉಪವಾಸದಿಂದ ಜಪ ಪಾರಾಯಣದಿಂದ ದಿನವನ್ನು ಕಳೆಯಬೇಕು. ದೇವರಿಗೆ ಭೋಗವನ್ನು ಅರ್ಪಿಸಿ ಪೂಜೆಯ ಕೊನೆಯಲ್ಲಿ ಆರತಿ ಮಾಡುವುದು ಮರೆಯಬಾರದು. ಈ ದಿನ ಲಕ್ಷ್ಮೀ ದೇವಿಯನ್ನು ಸಹ ಆರಾಧನೆ ಮಾಡುವುದು ಅತ್ಯಂತ ಶುಭಕರ.
ಹಾಗೆಯೇ ಪಾಪಾಂಕುಶ ಏಕಾದಶಿಯಂದು ದಾನ ಮಾಡಿದರೆ ಅನಂತ ಪುಣ್ಯ ಸಿಗುತ್ತದೆ ಅಂತ ನಂಬಲಾಗಿದೆ. ಈ ದಿನ ಅನ್ನ, ನೀರು, ಎಳ್ಳು, ಚಿನ್ನ, ಗೋವು, ಭೂಮಿ ಮುಂತಾದವುಗಳನ್ನು ಒಬ್ಬರ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನವಾಗಿ ಕೊಡಬಹುದು ಎಂದು ಶಾಸ್ತ್ರಗಳು ಹೇಳ್ತವೆ. ಇನ್ನು ಶಾಸ್ತ್ರಗಳ ಪ್ರಕಾರ ಮಾಡಬಾರದ ಕಾರ್ಯಗಳು ಯಾವ್ಯಾವು ಅಂತಂದರೆ, ಏಕಾದಶಿಯಂದು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಈ ದಿನ ತುಳಸಿ ಎಲೆಗಳನ್ನು ಕೀಳಬಾರ್ದು, ಸಾಬೂನು ಅಥವಾ ಬಾಡಿ ವಾಶ್ನಿಂದ ಸ್ನಾನ ಮಾಡಬಾರ್ದು, ಶುದ್ಧ ನೀರಿನಿಂದ ಮಾತ್ರ ಸ್ನಾನ ಮಾಡುವುದು ಉತ್ತಮ. ಯಾರೊಂದಿಗೂ ಕೂಡ ಜಗಳ ಮಾಡಬಾರ್ದು. ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರ, ಮೊಟ್ಟೆ, ಮದ್ಯ ಸೇವನೆ ನಿಷಿದ್ಧ. ಬ್ರಾಹ್ಮಣರು ಹಾಗೂ ಪುರೋಹಿತರನ್ನು ಅಪ್ಪಿತಪ್ಪಿಯೂ ಸಹ ಅವಮಾನಿಸಬಾರದು. ಈ ನಿಯಮಗಳನ್ನು ಪಾಲಿಸಿದರೆ ವ್ರತವು ಸಂಪೂರ್ಣ ಫಲಪ್ರದವಾಗುತ್ತದೆ. ಇನ್ನು ಈ ದಿನ ಶ್ರೀಹರಿಯನ್ನು ಸಂತೋಷಪಡಿಸಲು ಕೆಲವೊಂದು ಮಂತ್ರಗಳನ್ನು ನಾವು ಜಪಿಸಬಹುದು. ಮೊದಲನೇ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಎರಡನೇ ಮಂತ್ರ ಶ್ರೀ ಕೃಷ್ಣ ಗೋವಿಂದ ಹರೇ ಮುರಾರಿ ಹೇ ನಾಥ ನಾರಾಯಣ ವಾಸುದೇವ. ಹಾಗೆಯೇ ರಾಮನಾಮ ಮಹಿಮೆಯು ಅಸಾಧಾರಣ ಅಂತ ಹೇಳಲಾಗಿದೆ. ಆದ್ದರಿಂದ ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತುಲ್ಯಂ ರಾಮನಾಮ ವರಾನನೆ ಈ ಮೂರನೇ ಮಂತ್ರವನ್ನು ಕೂಡ ನೀವು ಜಪಿಸಬಹುದು. ಈ ಮಂತ್ರಗಳನ್ನು ಭಕ್ತಿ ಭಾವದಿಂದ ಜಪಿಸಿದರೆ ಮನಸ್ಸು ಶುದ್ಧವಾಗುತ್ತದೆ, ನಮ್ಮ ಎಲ್ಲ ಪಾಪಗಳು ಕಳೆಯುತ್ತವೆ ಅನ್ನುವ ಒಂದು ನಂಬಿಕೆ. ಒಟ್ಟಾರೆ ಹೇಳೋದಾದರೆ ಪಾಪಾಂಕುಶ ಏಕಾದಶಿ ಅಂತ ಅಂದರೆ ಕೇವಲ ಉಪವಾಸವಲ್ಲ, ಅದು ಆತ್ಮಶುದ್ಧಿಯ ಮಾರ್ಗ. ದೇಹವನ್ನು ನಿಯಂತ್ರಿಸಿ ಮನಸ್ಸನ್ನು ಶಾಂತಗೊಳಿಸಿ ಭಗವಂತನಲ್ಲಿ ಏಕಾಗ್ರತೆಯಿಂದ ಲೀನವಾದಾಗ ಮಾತ್ರ ನಿಜವಾದ ಫಲ ದೊರೆಯುತ್ತದೆ. ಈ ದಿನವನ್ನು ಭಕ್ತಿಯಿಂದ ಆಚರಿಸಿ ಶ್ರೀಹರಿಯ ಅನುಗ್ರಹವನ್ನು ಪಡೆದು ನಮ್ಮ ಜೀವನವನ್ನು ಪುಣ್ಯಮಯವಾಗಿಸೋಣ. ಪಾಪಾಂಕುಶ ಏಕಾದಶಿಯ ದಿನ ಒಂದು ಹೆಜ್ಜೆ ವಿಷ್ಣುವಿನ ಕಡೆ ಇಟ್ಟರೆ ಆತನು ನೂರಾರು ಹೆಜ್ಜೆ ನಮ್ಮ ಕಡೆ ಇಡುತ್ತಾನೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಪಾಪಾಂಕುಶ ಏಕಾದಶಿಯ ಮಹತ್ವ ಏನು, ಪೂಜೆಯ ವಿಧಾನ ಹೇಗಿರಬೇಕು, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಉಪವಾಸವನ್ನು ಯಾವ ಸಮಯದಲ್ಲಿ ಮುರಿಬೇಕು, ಎಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋವನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಹರೇ ಕೃಷ್ಣ.